ಸರ್, ಈಗ mahesh vikram hegde ವಿರುದ್ಧ ದೂರು ಕೊಟ್ಟಿದ್ದೀರಿ, ಏನ್ ಕಾರಣ ಏನು ಸರ್?
ಸರ್, ಕಾರಣ ಏನು ಅಂದರೆ ಇವತ್ತೇನು ದೇಶದಲ್ಲಿ ನಡೀತಾ ಇದೆ ಎಲ್ಲರಿಗೂ ಗೊತ್ತು. ಏನು ನಮ್ಮ ಮತಗಳ್ಳತನ, ಮತಗಳ್ಳತನದ ವಿರುದ್ಧ ನಮ್ಮ ಎ I C C ಅಧ್ಯಕ್ಷರಾದ ಮಾನ್ಯ ಖರ್ಗೆ ಸಾಹೇಬರು, ನಮ್ಮ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು priyanka gandhiಯವರು ಮತ್ತು ಹಲವಾರು ವಿರೋಧ ಪಕ್ಷಗಳು ಏನು ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಚುನಾವಣಾ ಆಯೋಗ ಏನು ಮತಗಳ್ಳತನ ನಡೆದಿದೆ ಅಂತ ಕ್ಲೀನಾಗಿ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಡೆಲ್ಲಿಲೂ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಇಲ್ಲೂ ಕೂಡ ಬಂದು ಜನಗಳಿಗೆ ಅವೇರ್ನೆಸ್ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ನಾವು ತಗ್ಲಾಕೊಂಡ್ಬಿಡ್ತೀವೋ, ನಾವು ಪ್ರಶ್ನೆ ಮಾಡಿರೋದು ಇವ್ರಿಗೆ, ಚುನಾವಣಾ ಆಯೋಗಕ್ಕೆ. ಇದಕ್ಕೆ ಉತ್ತರ ಬರ್ತಾ ಇರೋದು ಬಿ ಜೆ ಪಿ ಮತ್ತು ಈ ಬಿ ಜೆ ಪಿ ಪರ ಯಾರ್ಯಾರಿದ್ದಾರೆ, ಈ ಭಕ್ತರುಗಳು, ಆ ಆ ಬ ಪೇಜ್ಗಳು, ಆ ವಾಟ್ಸಪ್ ಗ್ರೂಪ್ಗಳಲ್ಲಿ ಉತ್ತರಗಳು ಬರ್ತಾ ಇದೆ. ಅದು ಉತ್ತರನೂ ಅಲ್ಲ, ಏನು ಅಂದರೆ ಇದನ್ನ ತಡೆಗಟ್ಟಬೇಕು, ಈ ಹೋರಾಟನ ತಡೆಗಟ್ಟಬೇಕು. ಇವತ್ತು ಆಲ್ಮೋಸ್ಟ್ ಆಲ್ ಭಾರತೀಯರೆಲ್ಲ ರಾಹುಲ್ ಗಾಂಧಿ ಅವ್ರಿಗೆ ಏನು ಈ ಹೋರಾಟ ನಡೀತಾ ಇದೆ ಮತಗಳ್ಳತನದ ವಿರುದ್ಧವಾಗಿ, ಇದಕ್ಕೆ ಬಹು ಬಹು ಬಹುತೇಕ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಕಂಡ ಕೆಲವರು ಕೆಲವು ಬಿ ಜೆ ಪಿ ಬೆಂಬಲಿತ ಪೇಜ್ಗಳು ಅಥವಾ ನೀವು ವಾಟ್ಸಪ್ ಗ್ರೂಪ್ಗಳು ಏನು ಮಾಡ್ತಾ ಇದೆ ಅಂದರೆ ನೆಗೆಟಿವ್ ಆಗಿ ಇದು ಮಾಡ್ತಾ ಇದ್ದಾರೆ. ಮೊನ್ನೆ ಏನಾಯಿತು, ದೆಹಲಿಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಯಾರನ್ನ? ಮಾನ್ಯ ಸಂಸದೆ priyanka gandhi ಅವ್ರನ್ನ ಮತ್ತು ರಾಹುಲ್ ಗಾಂಧಿ ಅವ್ರನ್ನ ಮತ್ತು ಇನ್ನೂ ಹಲವು ನಾಯಕರನ್ನ. ಸೊ ಪ್ರೊಟೆಸ್ಟ್ ಮಾಡಿ ಕಾರಲ್ಲಿ ಇದು ಸಾರಿ ಪೊಲೀಸ್ ವ್ಯಾನಲ್ಲಿ ಕೂರಿಸ್ತಾರೆ. ಆ ಕೂರಿಸಿದಂಥ ಸಮಯದಲ್ಲಿ ಕೂಗ್ತಾ ಚಪ್ಪಾಳೆ ತೊಡ್ತಾ ಇರ್ತಾರೆ. ಸೊ ಇದನ್ನೇನು ಮಾಡಿದ್ದಾರೆ, ಈ ವಿಡಿಯೋನ ಎತ್ಕೊಂಡು ಸೋಷಿಯಲ್ ಮೀಡಿಯಾಲಿ ನನಗೆ ಅನುಮಾನವಿದೆ, ಇದು ಯಾರು ಎಂದು ಅನುಮಾನವಿದೆ, ಈ ರೀತಿ ಒಬ್ಬ ಸಂಸದೆನ, ಒಬ್ಬ ಹೆಣ್ಣು ಮಗಳನ್ನ, ಇಲ್ಲಿ ಎರಡು ಥರ ಸರ್, ಒಂದು priyanka gandhi ಅವ್ರಿಗೂ ಅವಮಾನ ಮಾಡ್ತಾ ಇದ್ದಾರೆ, ಇನ್ನೊಂದು ಆ ಕಮೆಂಟ್ಗಳಲ್ಲಿ ನೋಡಬೇಕು, ತೃತೀಯ ಲಿಂಗಿ ಅದು ಇದು ಅಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಆಗ್ತಾ ಇದ್ದಾರೆ. ಇದೇನಾ ಸಂಸ್ಕೃತಿ? ಈ ಬಿ ಜೆ ಪಿ ಬೆಂಬಲಿತ ಏನು ಈ mahesh vikram hegde ಅಂತ ಇದ್ದಾನೆ, ಅವನದು ಒಂದು ಎಕ್ಸ್ ಖಾತೆ ಅಲ್ಲಿ ಹಾಕಿದ್ದೀನಿ ನಾನಿಲ್ಲಿ. ಆ ಖಾತೆ ನೀವು ಕೆಳಗಡೆ ಕಮೆಂಟ್ಗಳಲ್ಲಿ ಹೋಗ್ಬಿಟ್ರೆ ಎಷ್ಟು ಕೆಟ್ಟ ಕೆಟ್ಟದಾಗ ಹಾಕಿದ್ದಾರೆ ಅಂದ್ರೆ, ಇವರು ನಮಗೆ ಸಂಸ್ಕೃತಿ ಪಾಠ ಮಾಡ್ತಾರೆ, ಹಿಂದುತ್ವದ ಪಾಠ ಮಾಡ್ತಾರೆ, ಹಿಂದುತ್ವದ ಪಾಠ ಮಾಡ್ತಾರೆ. ಸೊ ಇಂಥವ್ರೆಲ್ಲ ಒಬ್ರು ಒಂದು ಹೆಣ್ಮಗಳು ಕಂಡ್ರೆ ಇವ್ರಿಗೆ ಯಾಕೆ ಅಷ್ಟು ಅಸೂಯೆ? ನಾನು ಹೇಳೋದು, ಪ್ರಶ್ನೆ ಮಾಡಿರೋದು ನಿಮ್ಗಲ್ಲಪ್ಪ, ನಾವು ನಾವು ಪ್ರಶ್ನೆ ಮಾಡಿರೋದು ಚುನಾವಣಾ ಆಯೋಗಕ್ಕೆ. ಚುನಾವಣಾ ಆಯೋಗ ಉತ್ತರ ಕೊಡಬೇಕು. ನೀವ್ಯಾಕೆ ರಿಯಾಕ್ಟ್ ಮಾಡ್ತಾ ಇದ್ದೀರಿ? ನೀವ್ಯಾಕೆ ಇನ್ನೊಬ್ರನ್ನ ನಾನು ಹೇಳೋದು ಮಾನ ನಷ್ಟ ಮಾಡ್ತಾ ಇದ್ದೀರಿ? ಇದು ತಪ್ಪಲ್ವಾ? ನಾವು ಒಂದು ಈಗ ಪೋಸ್ಟ್ ಕಾರ್ಡ್ ಅನ್ನೋದು ಏನೇನೋ ಸುಳ್ಳುಗಳನ್ನ ಬಿತ್ತಿದೆ, ಯಾವ್ಯಾವ ರೀತಿ ಅವ್ರ ಮೇಲೆ ಕೇಸ್ ಆಗಿದೆ ಅಂತ ನಾವು ಕಾಲದಿಂದ ನೋಡ್ಕೊಂಡ್ ಬರ್ತಾನೆ ಇದೀವಿ. ಬಟ್ ಕೋರ್ಟುನು ಅವ್ರದ್ದು ತಪ್ಪಿಲ್ಲ ಅಂತ ಆಯ್ತು ಆಯ್ತು ಒಪ್ಕೊಂಡ್ವಿ, ಸುಮ್ಮನಿದ್ವಿ. ಬಟ್ ಪದೇ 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 ಇದು ರಿಪೀಟ್. ಅದು ಇವತ್ತು ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದು ಈ ಥರ ನಮ್ಮ ಅಗ್ರ.